ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಕಲಚೇತನರು ಎನ್ನುವ ಬದಲು ವಿಶ್ವಚೇತನರು ಎನ್ನಬೇಕು. ಆ ರೀತಿ ಕರೆಯುವುದು ನನಗೆ ಅಷ್ಟೊಂದು ಸಮಂಜಸ ಅನ್ನಿಸುವುದಿಲ್ಲ. ಕಾರಣ ಅವರಿಗೆ ವಿಶ್ವಚೇತನರು ಎನ್ನುವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಹೇಳಿದರು. ಜಿಲ್ಲಾ ಪಂಚಾಯತ್ ಕ್ರೀಡಾ ಇಲಾಖೆ ವತಿಯಿಂದ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ಹಮ್ಮಿಕೊಂಡ ತಾಲೂಕಾ ಮಟ್ಟದ ವಿಕಲಚೇತನರ ಕ್ರೀಡಾಕೂಟ ಉದ್ಘಾಟಿಸಿ ಅವರು ಮಾತನಾಡಿದರು. ವಿಶೇಷ ಚೇತನರಿಗೆ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡಾಕೂಟ ಇದೆ. ಅದರಲ್ಲಿ ಭಾಗವಹಿಸಿ ಅನೇಕರು ಸಾಧನೆಗೈದಿದ್ದಾರೆ. ಸರ್ಕಾರ ಅವರಿಗೆ ಅನುಕಂಪ ತೋರಿಸುವುದು ಬೇಕಾಗಿಲ್ಲ, ಅವಕಾಶ ನೀಡಿದರೆ ಸಾಕು ಎಂದು ಹೇಳಿದರು. ಈ ವೇಳೆ ರೈತ ಮುಖಂಡ ಅರವಿಂದ್ ಕೊಪ್ಪ ಮಾತನಾಡಿ, ವಿಕಲಾಂಗರು ಸಾಮರ್ಥ್ಯ ಇಲ್ಲದವರಲ್ಲ ಎಂಬುದನ್ನು ಹೇಳುತ್ತೇವೆ. ಅವಕಾಶಗಳ ಕೊರತೆಯ ಮಧ್ಯೆಯೂ ಸಾಧನೆ ಮಾಡಿದವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ವಿಕಲಚೇತನರು ಭಾಗವಹಿಸಿ ಸಾಧನೆ ಮಾಡಿದ್ದಾರೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅರವಿಂದ್ ಕೊಪ್ಪ, ರೈತ ಮುಖಂಡರು ಪ್ರೀತಿ ದೇಗಿನಾಳ್, ಪುರಸಭೆ ಉಪಾಧ್ಯಕ್ಷರು, ಆರೋಗ್ಯ ಶಿಕ್ಷಣಾಧಿಕಾರಿ ಅನಸೂಯ ತೇರದಾಳ, ಪುಂಡಲೀಕ್ ಮುರಾಳ್, ಬಿವೈ ಕವಡಿ, ದೈಹಿಕ ಶಿಕ್ಷಣಾಧಿಕಾರಿ ಸಂಗಣ್ಣ ಹುಣಸಾಳ, ಅಡವೆಪ್ಪ ಕೊಡಗಾನೂರ್ ಹಾಗೂ ನಗರ ಘಟಕದ ಅಧ್ಯಕ್ಷ ನಾಗೇಶ್ ಅಮರಾವತಿ, ಸಜ್ಜನ್ ಸೇರಿದಂತೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈರಣ್ಣ ಬಿಜ್ಜೂರ್ ಪ್ರಾರ್ಥಿಸಿದ್ರು. ರುದ್ರಗೌಡ ಗೌಡರ ಸ್ವಾಗತಿಸಿ ನಿರೂಪಿಸಿದ್ರು. ಈರಯ್ಯ ಹಿರೇಮಠ ವಂದಿಸಿದ್ರು. ವಿಶೇಷವಾಗಿ ಗುಂಡು ಎಸೆತ, ಓಟದ ಸ್ಪರ್ಧೆ, ಹಾಡಿನ ಸ್ಪರ್ಧೆ, ಕುರ್ಚಿ ಸ್ಪರ್ಧೆ ಸೇರಿದಂತೆ ವಿವಿಧ ಸ್ಪರ್ಧೆ ಹಮ್ಮಿಕೊಂಡರು. ನಿರ್ಣಾಯಕರಾಗಿ ದೈಹಿಕ ಶಿಕ್ಷಕರಾದ ಚಂದ್ರಕಾಂತ್ ಮನಗುಳಿ, ಶೇಖರ್ ಲಮಾಣಿ, ಗುರು ಸಾಲಿಮಠ, ಶರಣು ಇದ್ದಲ್ಗಿ, ಬಸವರಾಜ ರಾಮಡಿಗಿ ಸೇರಿದಂತೆ ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ಜರುಗಿತು.
ತಾವು ವಿಶ್ವ ವಿಕಲಚೇತನರ ದಿನಾಚರಣೆ ಅಂತಕ್ಕಂಥದ್ದನ್ನು ಘೋಷಣೆ ಮಾಡ್ತಾ ಇದ್ದಾರೆ. ನನಗೆ ಆ ಮಾತು ಹೇಳಿಕೆ ಯಾಕೋ ಸ್ವಲ್ಪ ಬೇಡ ಅನ್ನಿಸ್ತದೆ ಆ ಮಾತು. ನಾನು ಹೇಳ್ತಾ ಇರೋದು ವಿಶ್ವಚೇತನ ಅಂತ ಹೇಳ್ತಾ ಇದ್ದೀನಿ ನಾನು. ವಿಕಲಚೇತನ ಬೇಡ, ವಿಶ್ವಚೇತನ ಮತ್ತು ದಿವ್ಯಾಂಗಿಗಳು ಅಂತ ಹೇಳಬೇಕಾಗ್ತದ. ಯಾಕಪ್ಪ ಅಂತಂದ್ರೆ ವಿಕಲಚೇತನ ಯಾರೂ ವಿಕಲರಲ್ಲ, ಎಲ್ಲರೂ ನಾವು ವಿಶ್ವಚೇತನರು. ಅದೇ ರೀತಿ ದಿವ್ಯಾಂಗಿಗಳು ನಾವೆಲ್ಲರೂ. ನೋಡ್ರಿ, ನಾವು ಆ ದಿವ್ಯಾಂಗ ಆಗಿರ್ಬೋದು, ವಿಶೇಷ ಚೇತನ ಆಗಿರ್ಬೋದು, ಆಗಬೇಕಾದ್ರೆ ನಾವು ದೇವರ ಸೃಷ್ಟಿಯಿಂದ ಬೈ ಬರ್ತ್ ಆಗಿರ್ತೀವಿ. ಕೆಲವೊಮ್ಮೆ ನಮ್ಮ ಸಮಾಜದಲ್ಲಿ ನಾವು ಸಂಚರಿಸಬೇಕಾದ್ರೆ, ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಾವು ವಿಶೇಷ ಚೇತನರಾಗ್ತೀವಿ, ದಿವ್ಯಾಂಗಿಗಳಾಗ್ತೀವಿ. ಇಲ್ಲಿ ಪ್ರತಿಶತ ಕಡಿಮೆ ಇರ್ಬೋದು. ಯಾಕಪ್ಪ ಅಂತಂದ್ರೆ ಈಗ 40 ವರ್ಷ ಆದಮೇಲೆ ಚಸ್ಮಾ ಬಂದ್ಬಿಡ್ತದ, ಕಡಿಮೆ ಚಸ್ಮಾ, ಕೆಲವೊಮ್ಮೆ ಆಕ್ಸಿಡೆಂಟ್ ಆಗ್ತಾವೆ. ಪ್ರತಿಶತ ಇರ್ಬೋದು, ಹೆಚ್ಚು ಕಡಿಮೆ ಇರ್ಬೋದು. ಒಮ್ಮೆ ಹೆಚ್ಚು ಅಂಗವಿಕಲ ವಿಶೇಷ ಚೇತನ ಇರ್ತೀವಿ, ಒಬ್ಬ ದಿವ್ಯಾಂಗ ಇರ್ತೀವಿ. ಅದನ್ನೆಲ್ಲವನ್ನ ಪರಿಗಣಿಸಿ ನಾವು ಏನು ವಿಶೇಷ ಚೇತನ ಮತ್ತು ವಿಶ್ವಚೇತನ ಅಂತೇಳಿ ದಿವ್ಯಾಂಗಿಗಳಂತ ಕರಿತೀವಿ. ಅವರು ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಜೀವನದಲ್ಲಿ ಒಂದೊಂದು ವಿಶೇಷ ದಿವ್ಯಾಂಗಕ್ಕೆ ಒಳಗಾಗ ಆಗ್ತೀವಿ ನಾವು. ಅಂಥವ್ರಿಗಾಗಿ ನಾವು ಅನುಕಂಪ ಮೊರಕ ಮಾಡಲಾರದೆ ಅವರಿಗೆ ಒಂದು ಸದುದ್ದೇಶದ ಒಳ್ಳೆಯ ಅವಕಾಶವನ್ನು ಸೃಷ್ಟಿಸಬೇಕಾಗ್ತದೆ. ಅವ್ರ ಮೇಲೆ ನಾವು ಅನುಕಂಪ ತೋರಿಸೋದ ಅವಶ್ಯಕತೆ ಇಲ್ಲ, ಅವ್ರಿಗೆ ಅವಕಾಶವನ್ನು ಸೃಷ್ಟಿಸಬೇಕು. ಯಾಕಂದ್ರೆ ಈಗ ಗಣ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ಕೊಡ್ತಾ ಇದೆ, ಆದರೂ ಸಾಲ್ತಾ ಇಲ್ಲ ಆ ಸವಲತ್ತುಗಳು. ಅವರ ಜೀವನದ ಏಳಿಗೆಗಾಗಿ, ಜೀವನದ ಉದ್ದೇಶಕ್ಕಾಗಿ, ಉದ್ಯೋಗಕ್ಕಾಗಿ ಅವ್ರಿಗೆ ಅನುಕಂಪ ತೋರಿಸೋದು ಬೇಕಾಗಿಲ್ಲ. ಪುಟ್ಟರಾಜ್ ಗವಾಯಿಗಳ ಆಶ್ರಮದಲ್ಲಿ ದಿವ್ಯಾಂಗಿಗಳಿಗೆ ಸಂಗೀತವನ್ನ ಕಲಿಸ್ತಕ್ಕಂಥದ್ದು, ಅದರ ಮೂಲಕ ತಮ್ಮ ಜೀವನವನ್ನ ಕಟ್ಟಿಕೊಳ್ತಕ್ಕಂಥದ್ದು ಆಗ್ತಾ ಇದೆ. ಅದೇ ರೀತಿ ಕಾಲಿಲ್ಲದವ್ರಿಗೆ ಕೆಲವೊಂದು ಸಂಸ್ಥೆಗಳು ಕಾಲು ಕೊಡ್ತಾ ಇದ್ದಾವೆ. ಆಮೇಲೆ ಕಿವಿ, ನಮ್ಮ ಕರ್ಕಶವಾದ ಧ್ವನಿಯಿಂದ ಕಿವಿ ಕಿವುಡಾಗ್ತದ. ಕಿವಿ ಕಿವುಡಾದಾಗ ನಾವು ಮೈಸೂರಲ್ಲಿ ಮಾತ್ರ ಒಂದು ಮಾನಸ ಗಂಗೋತ್ರಿ ಅಂತಕ್ಕಂಥ ದವಾಖಾನೆ ಇತ್ತು, ಅಲ್ಲಿ ಮಾತ್ರ ಕಿವಿಯಲ್ಲಿ ಮಷಿನ್ ಹಾಕ್ತಕ್ಕಂಥ ಕೆಲಸ ಆಗ್ತಿತ್ತು.
ಶೂಟಿಂಗ್ ನಲ್ಲಿ ಅಭ್ಯಾಸ ಮಾಡಬೇಕು, ತರಬೇತಿ ತಗೋಬೇಕಪ್ಪ ಅಂತ ಹೇಳಿ ಅವ್ರ ತಂದೆನೂ ಆಕಿನ ಆಶೆಯನ್ನ ಗುರುತಿಸಿ ಆಕೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರು. ಮೊನ್ನೆ ನಡೆದಿರ್ತಕ್ಕಂಥ ಟೋಕಿಯೋದ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ 10 ಮೀಟರ್ ರೈಫಲ್ ಶೂಟಿಂಗ್ ನಲ್ಲಿ ಬಹುತೇಕ ಚಿನ್ನದ ಪದಕ, ಇನ್ನೊಂದು ಸ್ಪರ್ಧೆ ಒಳಗೆ ಕಂಚಿನ ಪದಕ, ಒಂದೇ ಪ್ಯಾರಾ ಒಲಿಂಪಿಕ್ಸ್ ನಲ್ಲಿ 2 ಪದಕ ಜಯಿಸಿರ್ತಕ್ಕಂಥ ಮೊದಲ ವಿಕಲಾಂಗ ಆಟಗಾರ್ತಿ ಭಾರತೀಯಳು ಅಂತಕ್ಕಂಥ ಒಂದು ಸಾಧನೆಯನ್ನ ಮಾಡಿದ್ಲು ಅಂತ. ಇನ್ನೊಂದು ಕಡೆ ಭುವಿನಾ ಪಟೇಲ್ ಅಂತ ಹೇಳಿ ಆಕಿನೂ ಈ ಕ್ರೀಡಾಕೂಟದಾಗ ದೊಡ್ಡ ಸಾಧನೆ ಮಾಡಿದ್ಲು. ಪ್ರಥಮ ಬಾರಿಗೆ ಟೇಬಲ್ ಟೆನ್ನಿಸ್ ಒಳಗ ಬೆಳ್ಳಿ ಪದಕ ಪಡೆದಿರ್ತಕ್ಕಂಥ ಭಾರತೀಯ ಆಟಗಾರ್ತಿಯಕ್ಕಂತ ಒಂದು ಪ್ರಥಮ ಬಾರಿಗೆ ಇಲ್ಲಿ ತನಕ ಯಾರು ಆ ಟೇಬಲ್ ಟೆನ್ನಿಸ್ ನೊಳಗೆ ಪ್ಯಾರಾ ಒಲಿಂಪಿಕ್ನಾಗ ನಮ್ಮ ದೇಶದಾಗ ಯಾರು ಪದಕ ತಂದಿರ್ಲಿಲ್ಲ. ಸೊ ಇಷ್ಟು ಹೇಳ್ಕೊತ ಹೋದ್ರೆ ನಿಮಗೆ ಬೆಳ್ತಾನೆ ಹೇಳ್ತೀನಿ ನಾ ಅಂಗವಿಕಲರ ಬಗ್ಗೆ ಎಷ್ಟು ಸಾಧನೆ ಮಾಡಿದವ್ರು ಅದಾರ ನಮ್ಮ ಜೊತೆಗೆ.